ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹುದೇ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹುದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದೊರಂಗ.
ತನ್ನ ದುರ್ಗುಣದಿಂದಲೇ ಮಗ ಸೊಸೆ ಮನೆ ತೊರೆಯುವಂತೆ ಆಯಿತು ಎಂದು ಕಮಲಮ್ಮ ನೊಂದುಕೊಳ್ಳುತ್ತಾರೆ. ಮಗ ಉತ್ತರ ಭಾರತದಲ್ಲಿರಬಹುದು ಎಂದು ಭಾವಿಸಿದ ಶಾಸ್ತ್ರಿಗಳು ತೀರ್ಥಯಾತ್ರೆಯ ನೆಪದಲ್ಲಿ ಅಲ್ಲಿಗೆ ಹೋಗಲು ನಿರ್ಧರಿಸುತ್ತಾರೆ. ಕಾಶಿಯ ಗಂಗೆಯ ದಡದಲ್ಲಿ ತಂದೆ ತಾಯಿಗಳನ್ನು ಭೇಟಿ ಮಾಡುವ ಸನ್ನಿವೇಶ ಒದಗಿ ಬಂದರೂ ಅವರ ಮುಖಾಮುಖಿಯಾಗಲು ಸುಬ್ಬಣ್ಣ ಹಿಂಜರಿಯುತ್ತಾನೆ.
ತದರಿ ನ ನ ನ ನ ನ ನ ನ ತದರಿ ನ ನ ತ ನ ನ ನ ನ.
ನಾದ ತನುಮನಿಶಂ ಶಂಕರಂ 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 ನಮಾಮಿ ಮೇ ಮನಸಾ ಶಿರಸ ನಾದ ತನುಮನಿಶಂ ಶಂಕರಂ ನಮಾಮಿ ಮೇ ಮನಸಾ ಶಿರಸ ನಾದ ತನುಮನಿಶಂ. ಮೋದಕರ ನಿಗಮೋತ್ತಮ ಸಾಮವೇದ ಸಾರೋ ವಾರಂ ವಾರಂ ಮೋದಕರ ನಿಗಮೋತ್ತಮ ಸಾಮ ವೇದ ಸಾರೋ ವಾರಂ ವಾರೋ ನಾದತನು ಮನಿಷಂ ಶಂಕರಂ ನಮಾಮಿ ಮೇ ಮನಸಾ ಶಿರಸ ನಾದ ತನು ಮನಿಷಂ.
क्या हुआ सुब्बन्ना जी?
जी
क्या बात है?
वो इनके।
जी कुछ नहीं, क्षमा करें।
ಸದ್ಯೋ ಜಾತಾದಿ ಪಂಚವಕ್ತ್ರಜ ಸದ್ಯೋ ಜಾತಾದಿ ಪಂಚವಕ್ತ್ರಜ ಸರಿಗಮ ಪದನಿ ವರ ಸಪ್ತ ಸ್ವರ ವಿದ್ಯಾಲೋಲಂ ವಿಗಳಿತ ಕಾಲಂ ವಿಮಲ ಹೃದಯ ತ್ಯಾಗರಾಜಪಾದಂ ನಾದತನು ಮನಿಷಂ ಶಂಕರಂ ನಮಾಮಿ ಮೇ ಮನಸ ಶಿರಸ ನಾದ ತನು ಮನಿಷಂ. ಓ.
क्षमा करें, मैं ये नहीं ले सकता, इतना पुण्य नहीं कमाया है मैंने।
ಅಮ್ಮ, ಅಮ್ಮ,
ಏನು?
ಇಲ್ಲ ನೋಡಮ್ಮ.
ಐ ಗಿಣಿ ಎಲ್ಲಿಂದ ತಂದ್ಯೋ?
ಅಜ್ಜು ಹತ್ರ ಎರಡಿತ್ತು, ಕೇಳ್ದೆ, ನಂಗೊಂದು ಕೊಟ್ಟ.
ಎಷ್ಟು ಮುದ್ದಾಗಿದೆ ಅಲ್ಲ?
ಶೇಷ, ಪ್ರಾಣಿ ಹಿಂಸೆ ಮಹಾಪಾಪ ಕಣಯ್ಯ. ಸ್ವತಂತ್ರವಾಗಿ ಹಾರು ಹಕ್ಕಿ ಯಾಕ ಇದಕ್ಕೆ ಸೆರೆವಾಸ? ಹೋಗಪ್ಪ, ಬಿಟ್ಟು ಬಿಡೋಗು, ಹೋಗೋ.
ರೀ ಹೋಗ್ಲಿ ಬಿಡ್ರಿ, ಏನೋ ಮಗು ಆಸೆ ಪಡ್ತಾ ಇದೆ. ಶೇಷ, ಒಂದೆರಡು ದಿನ ಇಟ್ಕೊಂಡು ವಾಪಸ್ ಕೊಟ್ಬಿಡಪ್ಪ.
ಹ್ಞೂ ಆಯ್ತಮ್ಮ.
ನೋಡು, ಅವನು ಹೇಳಿದ್ದಕ್ಕೆಲ್ಲ ನೀನು ಹೀಗೆ ಹೂಗುಡ್ತಿರು, ಒಂದು ದಿವಸ ಅವನು ನಿನ್ನ ಕೈಗೆ ಸಿಗದಾಗ್ತಾನಷ್ಟೇ.
ಅಮ್ಮ ಆರೊಟೋಯ್ತು. ಅಮ್ಮ ಅಮ್ಮ ಆರೊಟೋಯ್ತು.
ಗಿಳಿಯು ಪಂಜರದೋಳಿಲ್ಲ ಹರಿಹರಿಯೇ ಬರೀ ಪಂಜರವಾಯಿತಲ್ಲ. ಗಿಳಿಯು ಪಂಜರದೋಳಿಲ್ಲ ಹರಿಹರಿಯೇ ಬರೀ ಪಂಜರವಾಯಿತಲ್ಲ. ಹರಿಯೇ ಗಿಳಿಯು ಪಂಜರದೋಳಿಲ್ಲ ಹರಿಹರಿಯೇ ಬರೀ ಪಂಜರವಾಯಿತಲ್ಲ. ಅಕ್ಕ ಕೇಳೆ ಎನ್ನ ಮಾತು, ಚಿಕ್ಕದೊಂದು ಗಿಳಿಯ ಸಾಕಿದೆ. ಅಕ್ಕ ಕೇಳೆ ಎನ್ನ ಮಾತು, ಚಿಕ್ಕದೊಂದು ಗಿಳಿಯ ಸಾಕಿದೆ. ಅಕ್ಕ ನಾನಿಲ್ಲದ ವೇಳೆ ಬೆಕ್ಕು ಕೊಂಡು ಹೋಯಿತಯ್ಯೋ. ಹರಿ ಆ ಗಿಳಿಯು ಪಂಜರದೋಳಿಲ್ಲ ಹರಿಹರಿಯೇ ಬರೀ ಪಂಜರವಾಯಿತಲ್ಲ. ರಾಮ ರಾಮ ಎಂಬ ಗಿಳಿಯು ಕೋಮಲ ಕಾಯದ ಗಿಳಿಯು, ರಾಮ ರಾಮ ಎಂಬ ಗಿಳಿಯು ಕೋಮಲ ಕಾಯದ ಗಿಳಿಯು, ಸಮಾಜ ಪೋಷಕ ತನ್ನ ಪ್ರೇಮದಿ ಸಾಕಿದ ಗಿಳಿಯೋ. ಗಿಳಿಯು ಪಂಜರದೋಳಿಲ್ಲ ಹರಿಹರಿಯೇ ಬರೀ ಪಂಜರವಾಯಿತಲ್ಲ. ಹರಿಯೇ ಗಿಳಿಯು ಪಂಜರದೋಳಿಲ್ಲ ಹರಿಹರಿಯೇ ಬರೀ ಪಂಜರವಾಯಿತಲ್ಲ.
ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಇದು.
ನಿನ್ ತಪ್ಪೇನಿಲ್ಲ ಲಲಿತಾ, ಎಲ್ಲ ವಿಧಿ ಲಿಖಿತ.
ಇಲ್ಲ ಅಂದರೆ ನಿಮ್ಮ ತಂದೆ ತಾಯಿಂದ ಬೇರೆ ಮಾಡಿ ಈ ಪರದೇಶಕ್ಕೆ ಕರ್ಕೊಂಡು ಬಂದಿದ್ದು ಘೋರ ಅಪರಾಧ. ಪಾಪ ಆ ವೃದ್ಧ ತಂದೆ ತಾಯಿಗಳು ಅದೆಷ್ಟು ಸಂಕಟ ಪಟ್ಟಿರ್ಬೋದು. ಅದಕ್ಕೆ ನಮ್ಮ ಮಗನು ಈ ಅಪ್ಪ ಅಮ್ಮನ ಬಿಟ್ಟು ಹೊಟ್ಟೋಗ್ಬಿಟ್ಟ.
ಹಂತಕನ ಊರರಿಗೆ ಕಿಂಚಿತ್ತು ದಯವಿಲ್ಲ. ಯಮನ ಮನೆಯವರಿಗೆ ಜೀವ ತಗೊಂಡು ಹೋಗ್ಬೇಕಾದ್ರೆ ಯಾವ ದಯನೂ ಇರೋಲ್ಲ. ಇವನ್ ಲಲಿತನ ಮಗ, ಇವನ್ ಸುಬ್ಬಣ್ಣನ ಮಗ ಅನ್ನೋ ಯಾವ ಗಣನೆಯೂ ಇಲ್ಲದೆ ಜೀವ ತಗೊಂಡು ಹೋಗ್ಬಿಟ್ಟ.
ಆ ಯಮ ಕೂಡ ಎಷ್ಟು ಪಕ್ಷಪಾತಿ ಅಂದರೆ ತನಗೆ ಬೇಕಾಗಿರೋರನ್ನೆಲ್ಲ ಕರ್ಕೊಂಡು ಬೇಡದೇ ಇರೋ ನಮ್ಮಂಥವ್ರನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ.
ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗಲೇಬೇಕು. ಒಬ್ರು ಮುಂದೆ, ಮಿಕ್ಕವ್ರು ಹಿಂದೆ. ಯಾಕೆ ಇಷ್ಟೊಂದು ಕೆಮ್ತೀರಿ? ಆರೋಗ್ಯದ ಕಡೆ ಗಮನ ಕೊಡಲ್ಲ ಲಲಿತಾ.
ज़रा जीभ दिखाओ बहन। ऐसा कितने दिनों से है?
लगभग 2 महीनों से तो ऐसे ही खांस रही है डॉक्टर साहब।
आप आए मेरे साथ।
खतरे की कोई बात तो नहीं है डॉक्टर साहब?
ऐसा लगता है ट्यूबरकुलोसिस है। मैं कुछ दवाएं देता हूँ, इन्हें दे दीजिए।
ठीक तो हो जाएगी ना डॉक्टर साहब?
अरे पहले दवाइयाँ तो दीजिए।
जी अच्छा, मैं अभी आया।
ಲಲಿತಾ, ನಾನು ಡಾಕ್ಟರ್ ಜೊತೆ ದವಾಖಾನೆವರೆಗೂ ಹೋಗಿ ಬರ್ತೀನಿ, ಔಷಧಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸುಮ್ಮನೆ ಶ್ರಮ ತಗೊಳ್ತೀರ, ಇದು ವಾಸಿಯಾಗೋ ರೋಗ ಅಲ್ಲ.
ಬಿಡ್ತೋನು, ಎಲ್ಲ ಕಾಯಿಲೆಗೂ ಮದ್ದು ಅಂತ ಒಂದಿರುತ್ತೆ. ನಾನು ಬೇಗ ಹೋಗಿ ಬಂದ್ಬಿಡ್ತೀನಿ. ವೈದ್ಯರ ಯಾವ ಔಷಧೋಪಚಾರವೂ ಲಲಿತೆಯ ಕ್ಷಯವನ್ನು ನಿವಾರಿಸಲಿಲ್ಲ. ನಾನೂ ಆಕೆ ಎದೆಗುಂದದೆ ಇರಲಿ ಅಂತ ಧೈರ್ಯವಾಗಿದ್ದ ಹಾಗೂ ವರ್ತಿಸಿದೆ. ಆದರೆ ಆ ಸಂದರ್ಭದಲ್ಲಿ ನನ್ನಲ್ಲಿ ಹಲವಾರು ಪ್ರಶ್ನೆಗಳು ಉದ್ಭವವಾದವು. ನಾವು ಯಾಕೆ ಹುಟ್ಟುತ್ತೇವೆ, ಎಲ್ಲಿಂದ ಬರ್ತೇವೆ, ಹೋಗೋದು ಎಲ್ಲಿಗೆ, ಕಷ್ಟ ಕಾರ್ಪಣ್ಯಗಳು ನಿಜವೇ, ಸುಖ ಸಂತೋಷ ಬರೀ ಭ್ರಮೆಯೇ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋ ಪ್ರಯತ್ನ ಆರಂಭವಾಯಿತು.
ನಿಮಗೆ ಅದಕ್ಕೆಲ್ಲ ಉತ್ತರಗಳು ಸಿಕ್ತೆ?
ಸಿಕ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ವಿಷಯ ಹೇಳಬಲ್ಲೆ. ಜೀವನ ಅನ್ನೋದು ಈ ವೇಷ ಹಾಕ್ಕೊಂಡು ಕುಣಿಯೋ ಬಯಲು ನಾಟಕ ಇದ್ದ ಹಾಗೆ. ನಮ್ಮ ತಾಯಿಯವರ ವರ್ತನೆಯಿಂದ ಬೇಸತ್ತು ಹೆಂಡತಿ ಮಗನನ್ನು ಕರ್ಕೊಂಡು ಊರೂರು ಅಲಿತ ಕಾಶಿ ವಿಶ್ವನಾಥನ ಆಶ್ರಯಕ್ಕೆ ಹೋದೆ. ಇದು ಆಟ ಅಲ್ಲದೆ ಮತ್ತೇನು?
ಆದರೂ ನೀವು ನಿಮ್ಮ ತಂದೆ ತಾಯಿಯರನ್ನ ಬಿಟ್ಟು ಹೋಗಬಾರ್ದಿತ್ತು.
ಇದು ಒಂದು ನಾನು ಮಾಡಿದ ದೊಡ್ಡ ಅಪರಾಧ ಅಂತ ನನಗೆ ಒಂದೊಂದು ಸಲ ಅನಿಸುತ್ತೆ. ಆದರೆ ಆ ಸಂದರ್ಭದಲ್ಲಿ ನನಗೆ ಬೇರೆ ಮಾರ್ಗವೇ ಇರಲಿಲ್ವಲ್ಲ.
ಊರು ಬಿಟ್ಟು ಹೋಗದೇ ಇದ್ದಿದ್ರೆ ನೀವು ಸುಖವಾಗಿರ್ತಿದ್ರೋ ಏನೋ.
ಗೊತ್ತಿಲ್ಲ, ಆದರೆ ಹುಟ್ಟೂರನ್ನು ಬಿಟ್ಟು ಕಂಡ ಸುಖ ಅಷ್ಟಕ್ಕಷ್ಟೆ. ಬಹುಶಃ ಹುಟ್ಟೂರಿನ ಕಡೆಗೆ ಮತ್ತೆ ಮುಖ ಮಾಡೋ ಕಾಲ ಒದಗಿ ಬಂದಿತ್ತು ಅಂತ ಕಾಣುತ್ತೆ. ಲಲಿತೆ ಕಾಯಿಲೆ ಉಲ್ಬಣವಾಗಿತ್ತು.
ಮೆತ್ತಿಗೆ ಮೆತ್ತಿಗೆ ಸ್ವಲ್ಪ ನೀರು ಕೊಡ್ಲಮ್ಮ? ತಗೋ,
ಸಾಕಕ್ಕ,
ಸ್ವಲ್ಪ ತಿನ್ನಮ್ಮ, ಹೊಟ್ಟೆಗೆ ತಿಂದರೆ ಹೆಂಗೆ?
ನಾನು ತಿಂದು ಏನಾಗಬೇಕಾಗಿದೆ? ನಾನು ಬದುಕ್ತೀನಿ ಅನ್ನೋ ಭರವಸೆನೂ ಇಲ್ಲ.
ಹಾಗನ್ಬೇಡಮ್ಮ, ಎಲ್ಲ ವಾಸಿ ಆಗತ್ತೆ. ನೋಡ್ತಾ ಇರು, ಮುಂಚಿನ ಥರನೇ ಓಡಾಡ್ಕೊಂಡಿರ್ತೀಯ ನೀನು. ಸ್ವಲ್ಪ ತಗೋ,
ನನ್ಗಾಗನ್ನಿಸ್ತಾ ಇಲ್ಲ ಅಕ್ಕ.
ಸ್ವಲ್ಪ ತಗೊಮ್ಮ.
ಲಲಿತೆ ಕಾಯಿಲೆ ನಿಜವಾಗಿಯೂ ಗುಣವಾಗುತ್ತೆ ಅಂತೀರಾ ರಾಮಾಚಾರ್ಯ?
ಯಾಕಾಗಲ್ಲ, ಖಂಡಿತವಾಗಿಯೂ ಆಗುತ್ತೆ.
ನನ್ನ ಸಮಾಧಾನಕ್ಕೆ ಹೇಳ್ತಿದ್ದೀರಿ. ಈಗ ನನಗೆ ಬೇಕಿರೋದು ಸಮಾಧಾನದ ಮಾತುಗಳಲ್ಲ, ನಿಮ್ಮ ಸಲಹೆ. ಲಲಿತೆನ ಹೇಗೆ ಉಳಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಇಲ್ಲಿ ಎಲ್ಲ ರೀತಿಯ ವೈದ್ಯಕೀಯ ಚಿಕಿತ್ಸೆ ಕೊಡಿಸಿದ್ದಾಯ್ತಲ್ಲ, ಆದರೂ ಯಾಕೋ ಆಕೆ ಕಾಯಿಲೆ ವಾಸಿಯಾಗೋ ಲಕ್ಷಣಗಳೇ ಕಾಣ್ತಾ ಇಲ್ಲ. ನನ್ನ ಸಲಹೆ ಏನು ಅಂದರೆ, ಆಕೆಯನ್ನು ಯಾಕೆ ಒಂದು ಸಾರಿ ಬೊಂಬಾಯಿಗೆ ಕರ್ಕೊಂಡು ಹೋಗಬಾರ್ದು ಅಂತ. ಅಲ್ಲಿ ಹೇಗೋ ದೊಡ್ಡ ದೊಡ್ಡ ಆಸ್ಪತ್ರೆಗಳಿದ್ದಾವೆ, ಒಳ್ಳೆ ವೈದ್ಯರಿದ್ದಾರೆ, ಅಲ್ಲಿಗೆ ಕಾಯಿಲೆ ಖಂಡಿತ ವಾಸಿಯಾಗುತ್ತೆ ಅಂತ ಭರವಸೆ ನಂದು.
ಆಕೆ ದೈಹಿಕವಾದ ಕಾಯಿಲೆಗೇನೋ ಅವರು ಮದ್ದು ಕೊಡಬಹುದು, ಆದರೆ ಆ ಮಾನಸಿಕ ಕಾಯಿಲೆಯನ್ನು ಗುಣಪಡಿಸೋದು ಹೇಗೆ? ಬಂಧು ಬಳಗ ಎಲ್ರಿಂದಲೂ ದೂರ ಆಗ್ಬಿಟ್ವಿ ಅಂತ ಚಿಂತೆ ಕಾಡ್ತಿರ್ಬೇಕು ಅವಳಿಗೆ. ಆಕೆನ ಒಂಟಿ ಮಾಡಿ ನಾನು ತಪ್ಪು ಮಾಡಿದ್ನೇನೋ ಅಂತ ಅನ್ನಿಸ್ತಾ ಇದೆ.
ಮೊದಲು ಆಕೆ ದೈಹಿಕ ಕಾಯಿಲೆಗೆ ಮೊದಲು ಚಿಕಿತ್ಸೆ ಕೊಡಿಸೋಣವಂತೆ, ನಂತರ ಮುಂದಿನದ್ರ ಬಗ್ಗೆ ಯೋಚನೆ ಮಾಡಿದ್ರಾಯ್ತು.
ಲಲಿತಾ, ಸಮಾಧಾನವಾಗಿರು, ವೈದ್ಯರು ಬರ್ತಾರೆ. ನೀರು ಕುಡಿತೀಯಾ?
ಯಾರು ಬಂದರೂ ಅಷ್ಟೇ, ಎಲ್ಗೋದ್ರು ಅಷ್ಟೇ ಅಂದರೆ ನಾನು ಬದುಕಲ್ಲ.
ಹಾಗೆಲ್ಲ ಮಾತಾಡಬಾರ್ದು ಲಲಿತಾ, ನಿನಗೇನೂ ಆಗಲ್ಲ, ನಾನು ನಿನ್ನ ಉಳಿಸ್ಕೊಳ್ತೀನಿ.
ಇಲ್ಲಾಂದರೆ ಶೇಷ ನನ್ನ ಬಾಬಾ ಅಂತ ಕರೀತಾ ಇದ್ದಾನೆ.
ಬರೋಲ್ಲ ಅಂತ ಹೇಳು ಲಲಿತಾ, ನಾನು ಬಿಟ್ಟು ಹೋಗ್ಬೇಡ ಲಲಿತಾ.
ನೀವೇ ಹೇಳಿದ್ರಲ್ವಾ, ಒಬ್ರು ಮುಂದೆ ಇನ್ನೊಬ್ರು ಹಿಂದೆ ಅಂತ. ಕಾಲ ಬಂದಾಗ ಎಲ್ಲರೂ ಹೋಗಲೇಬೇಕು.
ನೀನು ಆಯಾಸ ಮಾಡ್ಕೊಳ್ಬೇಡ, ಈಗ ಮಲ್ಕು. ನೀರೇನಾದರೂ ಕೊಡ್ಲಾ?
ಇನ್ನು ಬೇಡ, ನನಗೆ ತುಂಬ ಮಾತಾಡಬೇಕು ಅನ್ನಿಸ್ತಾ ಇದೆ. ನಿಮಗೆ ಗೊತ್ತಲ್ವಾ, ನಾನು ಮಾತಾಡೋಕೆ ಪ್ರಾರಂಭ ಮಾಡಿದ್ರೆ ನಿಲ್ಲಿಸೋದೇ ಇಲ್ಲ. ನಾನು ಮಾತಾಡ್ತಾ ಹೋಗ್ತೀನಿ, ನೀವು ಹೂ ಅಂತ ಹೇಳಿ.
ಪರವಾಗಿಲ್ಲ, ನಿನಗೂ ಮಾತಾಡೋಕೆ ಬರುತ್ತೆ.
ನಾನು ಮಾತಾಡೋಕೆ ಪ್ರಾರಂಭ ಮಾಡಿದ್ರೆ ಅದಕ್ಕೆ ಕೊನೆಯೇ ಇಲ್ಲ.
ಆಗ ಸರಿ, ಮಾತಾಡು, ಕೇಳ್ತೀನಿ. ಸರಿ, ನೀನು ಮಾತಾಡು.
ಆ ಪೆಟ್ಟಿಗೆಲಿ ಬಟ್ಟೆ ಗಂಟಿದೆ, ಅದರಲ್ಲಿ ಶೇಷನ್ ಬಟ್ಟೆಗಳಿದೆ. ಯಾವುದಾದ್ರೂ ಮಕ್ಕಳಿಗೆ ಕೊಟ್ಬಿಡಿ ಅಂದರೆ ನಾನು ಕಣ್ಣು ಮುಚ್ಚಿದ ಮೇಲೆ ನೀವು ಹಿಂತಿರುಗಿ ಮೈಸೂರಿಗೆ ಹೋಗ್ತೀರಲ್ಲ.
ಎಲ್ಲಿದ್ರೇನು, ಎಲ್ಲೋ ಇದ್ದು ಪ್ರಾಣ ಬಿಡೋದು, ಇಲ್ಲಾದ್ರೇನು ಅಲ್ಲಾದ್ರೇನು,
ಇಷ್ಟು ದಿನ ಹಠ ಮಾಡಿ ನನ್ನ ಮಾತು ಕೇಳಲಿಲ್ಲ, ಈಗಲಾದರೂ ಕೇಳಿ. ನೀವು ನಾನು ಸತ್ತ ತಕ್ಷಣ ಮೈಸೂರಿಗೆ ಹೋಗಿ ಅತ್ತೆ ಮಾವಂಗೆ ನನ್ನ ಕೊನೆ ನಮಸ್ಕಾರ ಹೇಳಿ. ಲಲಿತಾ ಶೇಷ ಎಲ್ಲಿ ಅಂದರೆ ಏನು ಹೇಳ್ತೀರಾ?
ಏನು ಹೇಳಿ?
ಇಬ್ಬರು ಸತ್ತೋದ್ರು ಅಂತ ಹೇಳಬೇಡಿ, ಅಲ್ಲೇ ಉಳ್ಕೊಂಡಿದ್ದಾರೆ ಅಂತ ಹೇಳಿ.
ಮುಗೀತಾ? ಇನ್ನೂ ಏನಾದ್ರು ಇದೆಯಾ?
ಕೊನೆ ಮಾತು ಅಂದರೆ, ಜಾನಕಿ ಅಕ್ಕಂಗೆ ನನ್ನ ಕಂಡ್ರೆ ತುಂಬ ಪ್ರೀತಿ, ನನ್ನ ಹೆಸರು ಅಂದರೆ ತುಂಬ ಇಷ್ಟ. ನನ್ನ ಹೆಸರನ್ನು ತನ್ನ ಮೊಮ್ಮಕ್ಕಳಿಗಿಡ್ತೀನಿ ಅಂತ ಹೇಳ್ತಾ ಇದ್ರು. ಈ ಹೆಸರನ್ನು ಯಾರಿಗೂ ಇಡಬಾರ್ದು ಅಂತ ಹೇಳಿ ಇದು ಈ ಹತ್ತು ಬಾಗಿನಿಗೆ ಕೊನೆ ಆಗಲಿ.
ಏನು ಬೇಕು ಲಲಿತಾ? ನೀರೇನಾದರೂ ಕೊಡ್ಲಾ? ಮತ್ತೇನು ಬೇಕು?
ನಾನೊಂದು ಕೇಳ್ತೀನಿ, ಇಲ್ಲ ಅನ್ಬೇಡಿ.
ಕೇಳು ಕೇಳು.
ಒಂದೇ ಒಂದ್ಸಲ ಸಿಂಧು ಭೈರವಿ ನುಡಿಸ್ತೀರಾ?
ಹ್ಞೂ ಹ್ಞೂ ಹ್ಞೂ.
ನಿ ಸ ದ ನಿ ಸ ಗ ಪ ಗ ಪ ಸ ಗ ಸ ಗ ಪ ಸ ನಿ ದ ಗ ಪ ದ ನಿ ದ ಗ ಪ ಗ ಸ ಗ ಪ ಗ ಸ ನಿ ದ.
ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ.